ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಮಾಡ್ತಾ ಇರೋ ರೆಸಿಪಿ ಮುದ್ದೆ. ಅದಕ್ಕೆ 2 ಬೌಲ್ ನೀರು ಹಾಕೋತಾ ಇದ್ದೀನಿ. 1 ಬೌಲ್ ಆಗಿದೆ, ಇವಾಗ 2 ಆಗಿದೆ. ಇದಕ್ಕೆ ಫಸ್ಟ್ 1 ಸ್ಪೂನ್ ರಾಗಿ ಹಿಟ್ಟು ಹಾಕೊಂಡು ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. 1 ಸ್ಪೂನ್ ರಾಗಿ ಹಿಟ್ಟು ಹಾಕೊಂಡ್ಮೇಲೆ ಈ ಥರ ನೀಟಾಗಿ ಕಲ್ಸ್ಕೊಳ್ಬೇಕು. ಅದು ಗಂಟು ಗಂಟು ಇರಬಾರ್ದು. ಇದು ರಾಗಿ ಹಿಟ್ಟು ಹಾಕಿರ್ತೀವಲ್ಲ, ಅದು ಒಂಚೂರು ಗಂಟಿರಬಾರ್ದು. ಗಂಟಿದ್ರೆ ಮುದ್ದೆ ಚೆನ್ನಾಗಿ ಬರಲ್ಲ. ರಾಗಿ ಹಿಟ್ಟು ಕಲ್ಸ್ಕೊಂಡಿದ್ದಾದ್ಮೇಲೆ ನೀಟಾಗಿ 1 ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ನೀವು ಕುಕ್ಕಿಂಗ್ ಆಯಿಲ್ ಕೂಡ ಹಾಕೊಬೋದು. ಫ್ರೆಂಡ್ಸ್, ನೀವು ಅನ್ಕೊಳ್ತಿರ್ಬೋದು, ಇದೇನು ಮುದ್ದೆ ಎಲ್ರಿಗೂ ಮಾಡೋಕ್ಕೆ ಬರುತ್ತಲ್ವಾ, ಇದೇನು ದೊಡ್ಡ ವಿಷಯನಾ, ಇದೇನು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ನೀವು ಅನ್ಕೊತಿರ್ಬೋದು. ಬಟ್ ಈಸಿಯಾಗಿ ನಾನು ಹೆಂಗೆ ಮಾಡ್ಕೊತೀನೋ ಆ ಥರ ನಾನು ತೋರಿಸ್ತಾ ಇದ್ದೀನಿ ಈಸಿಯಾಗಿ. ಯಾಕಂದರೆ ಇವಾಗ ಇದು ಮಲೆನಾಡು ಸೈಡವರಿಗೆ ಮತ್ತು ಉಡುಪಿ, ಆಮೇಲೆ ಮಂಗಳೂರು, ಉತ್ತರ ಕರ್ನಾಟಕ ಸೈಡವರಿಗೆಲ್ಲ ತುಂಬ ಜನಿಗೆ ಈಸಿಯಾಗಿ ಹೆಂಗೆ ಮುದ್ದೆ ಮಾಡ್ಕೋಬೇಕಂತ ಅಷ್ಟೊಂದು ಐಡಿಯಾ ಇರಲ್ಲ. ನಾನು ಕೂಡ ಇದು ಮಲೆನಾಡೋಳಾಗಿರೋದ್ರಿಂದ ನನಗೂ ಬರ್ತಿರ್ಲಿಲ್ಲ. ನಾನು ಹೆಂಗೆ ಈಸಿಯಾಗಿ ಕಲ್ತ್ಕೊಂಡೆ ಮುದ್ದೆ ಮಾಡೋಕ್ಕೆ ಅಂದರೆ, ಈ ಥರ ಅಳತೆ ಆಗಿ ಮುದ್ದೆ ಮಾಡಿದ್ರೆ ಯಾರು ಬೇಕಾದರೂ ಮಾಡ್ಕೋಬೋದು. ಇಲ್ಲಾಂದರೆ ಒಂದೇ ಮುದ್ದೆ ನೀರಾಗುತ್ತೆ, ಇಲ್ಲಾಂದರೆ ಗಟ್ಟಿಯಾಗುತ್ತೆ. ಅಂದರೆ ನಮಗೆ ಸ್ಟಾರ್ಟಿಂಗಿಂದ ಗೊತ್ತಿರಲ್ಲಲ್ಲ ಮುದ್ದೆ ಮಾಡೋದೆಲ್ಲ, ಹಾಗಾಗಿ ಇದು ಸ್ವಲ್ಪ ಕಷ್ಟ ಆಗುತ್ತೆ ಮುದ್ದೆ ಮಾಡೋದು. ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರಲ್ಲ. ಅದಕ್ಕೋಸ್ಕರ ಈ ಥರ ಅಂದರೆ ಇದು ಹೆಲ್ದಿ ಫುಡ್ ಅಲ್ವಾ, ಎಲ್ಲರೂ ಮಾಡ್ಕೊಂಡು ತಿಂದು ಹೆಲ್ದಿಯಾಗಿರಲಿ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ನಿಮ್ಗೆ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ನನಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ಮುದ್ದೆ ನಿಮ್ಗೆ ಏನಾದರೂ ಈ ರೆಸಿಪಿ ಗೊತ್ತಿದೆ ಅಂದರೆ ನೀವು ವಿಡಿಯೋ ನೋಡೋ ಅವಶ್ಯಕತೆ ಇಲ್ಲ. ಸುಮ್ಮನೆ ನೀವು ವಿಡಿಯೋ ನೋಡಿ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಇದು ವಿಡಿಯೋ ಸ್ಕಿಪ್ ಮಾಡಿ, ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್, ಇವಾಗ ಇದು ಉಕ್ಕು ಬಂದಿದೆ. ನೀರು ಇದೇ ಬೌಲಲ್ಲಿ ಇದೇ ಅಳತೆಗೇನೆ ನಾನು 2 ಬೌಲ್ ನೀರು ತಗೊಂಡಿದ್ದೆ. ರಾಗಿ ಹಿಟ್ಟು 1 ಬೌಲ್ ತಗೊತಾ ಇದ್ದೀನಿ, ಸೇಮ್ ಇದೇ ಅಳತೆಗೇನೆ. ಇದಕ್ಕಿಂತ ಜಾಸ್ತಿನೂ ತಗೋಬಾರ್ದು ನೀವು, ಕಮ್ಮಿನೂ ತಗೋಬಾರ್ದು. ನೀರು ಎಷ್ಟು ಅಳತೆಗೆ ತಗೊಂಡಿರ್ತೀರ, ಈ ಅಳತೆಗೆ ತಗೊಂಡಿದ್ರೆ ಇದೇ ಅಳತೆಗೇನೆ ರಾಗಿ ಹಿಟ್ಟು ತಗೊಳ್ಳಿ. ಇದಕ್ಕಿಂತ ಸ್ವಲ್ಪ ನೀವು ನೀರು ಕಮ್ಮಿ ತಗೊಂಡಿದ್ದೀರ ಅಂದರೆ ಇದು ರಾಗಿ ಹಿಟ್ಟನ್ನು ಕಮ್ಮಿ ತಗೊಳ್ಳಿ. ನಾನಿವಾಗ ಹಾಕೊತಾ ಇದ್ದೀನಿ. ಇವಾಗ ನೀಟಾಗಿ ಕಲ್ಸ್ಕೊತಾ ಇದ್ದೀನಿ.
ನೀವು ಗ್ಯಾಸನ್ನು ಸ್ಲೋ ಮಾಡಿಟ್ಕೊಂಡು ಆರಾಮಾಗಿ ನೀಟಾಗಿ ನಿಧಾನಕ್ಕೇನೆ ಕಲಿಸ್ಕೊಳ್ಳಿ. ಇದೇನು ಏನು ಗಂಟಾಗುತ್ತೆ ಆ ಥರ ಎಲ್ಲ ಏನಿಲ್ಲ. ನೀಟಾಗಿ ನಿಧಾನಕ್ಕೇನೆ ಕಲಿಸ್ಕೊಳ್ಳಿ. ನೀವು ಸ್ಟಾರ್ಟಿಂಗ್ ಮಾಡೋರಿದ್ರೆ ಇದು ಬೇಗ ಬೇಗ ಮಾಡೋಕ್ಕಾಗಲ್ಲ. ಯಾಕಂದರೆ ನನಗೂ ಸ್ಟಾರ್ಟಿಂಗ್ ಬರ್ತಿರಲಿಲ್ಲ ನೀಟಾಗಿ ಮಾಡೋಕ್ಕೆ, ಅದರಿಂದ ಹೇಳ್ತಾ ಇದ್ದೀನಿ. ನಾನು ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ನೀವು ಮಾಡಿ ಒಂದು ಸಲ ಫಸ್ಟ್ ಮಾಡಿ, ನೀವು ಫಸ್ಟ್ ಟೈಮೇ ಇದು ಮಾಡ್ತೀರಾ ಅನಿಸುತ್ತೆ ನೀವು. ನನಗಂತೂ ಎರಡು ಸಲ ನಾನು ಕರೆಕ್ಟಾಗಿ ಮಾಡಿರಲಿಲ್ಲ, ಮೂರನೇ ಸಲನೇನೋ ಕರೆಕ್ಟಾಗಿ ಬಂತು. ಇದೀಗ ಒಂದು ಅರ್ಧ ಭಾಗ ನಾನು ನೀಟಾಗಿ ಕಲಿಸ್ಕೊಂಡಿದ್ದಾಗಿದೆ. ಕಲಿಸ್ಕೊಳೋದಂತೀರ ನೀವೇನಂತೀರ, ನಮ್ಮ ಮಲೆನಾಡು ಸೈಡ್ ಇದನ್ನು ಮುದ್ದೆ ಉಕ್ಕರ್ಸೋದಂತ ನಾವು ಹೇಳ್ತೀವಿ. ನಿಮ್ಮ ನಿಮ್ಮ ಊರಲ್ಲಿ ನೀವೇನಂತೀರಂತ ನನಗೆ ಗೊತ್ತಿರಲ್ವಲ್ಲ. ನೀವೇನು ಬೇಜಾರು ಮಾಡ್ಕೋಬೇಡಿ, ಏನೋ ಇವ್ರೇನಂತಾರೆ ಅಂತ. ನಮ್ಮ ಲ್ಯಾಂಗ್ವೇಜ್ ಸ್ವಲ್ಪ ಈ ಥರ ಇದೆ, ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಮುದ್ದೆ ಇದು ಬೆಂದಿದೆ ಇವಾಗ. ಇವಾಗ ಇದನ್ನು ಇಳಿಸ್ಬಿಟ್ಟು ಮುದ್ದೆ ಕಟ್ಕೋಬೇಕಷ್ಟೆ. ಇದು ಲಾಸ್ಟ್ ಇದು ಆಗಿದೆ, ಇದು ಫೈನಲ್ಲು. ಫ್ರೆಂಡ್ಸ್, ಇದು ಮುದ್ದೆ ಕಟ್ಟಬೇಕಿದ್ರೆ ಫಸ್ಟ್ ಪ್ಲೇಟನ್ನು ಒಂದ್ಸಲ ನೀರಲ್ಲಿ ತೊಳ್ಕೊಳ್ಳಿ. ಏನಕ್ಕಂದರೆ ಇದು ಮುದ್ದೆ ಅಂಟುತ್ತಲ್ಲ, ಅದಕ್ಕೋಸ್ಕರ ಅಷ್ಟೇ. ಕಾಣಿಸ್ತಿದೆಯಾ ಇಲ್ವಾ? ಸ್ವಲ್ಪ ಅಂಟ್ತಾ ಇದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ಈ ಥರ ನಾನು ಇಬ್ಬರಿಗೆ ಆಗಿರೋದ್ರಿಂದ ಇಷ್ಟೇ ಮಾಡ್ತಾ ಇದ್ದೀನಿ. ನೀವು ಜಾಸ್ತಿ ಜನಕ್ಕೆ ಏನಾದರೂ ಮಾಡಬೇಕಂದ್ರೆ ಇದರಲ್ಲೇ ಡಬ್ಬಲ್ಲು ಇಲ್ಲಾಂದರೆ ತ್ರಿಬ್ಬಲ್ಲು ಮಾಡ್ಕೊಳ್ಬೋದು ನೀವು, ಏನು ಪ್ರಾಬ್ಲಮ್ ಇಲ್ಲ. ಇದು ಇವಾಗ ನಾನು ಹಾಕೊಂಡಿದ್ನಲ್ಲ ಒಂದು ಬೌಲ್ ರಾಗಿ ಹಿಟ್ಟು, ಆ ಅಳತೆಗೆ 2 ಮುದ್ದೆ ಆಗಿದೆ ಇವಾಗ.
ನಾನಿವತ್ತು ಇದು ಕಾಂಬಿನೇಷನ್ ಆಗಿ ಏನು ಸಾಂಬಾರಾಗಲಿ ಏನನ್ನು ತೋರಿಸ್ತಾ ಇಲ್ಲ, ಯಾಕಂದರೆ ನಾನು ಮಾಮೂಲಿ ಬೇಳೆ ಸಾರು ಮಾಡ್ಕೊಂಡಿದ್ದೀನಿ. ಅದು ಬೇಳೆ ಸಾರು ಮಾಮೂಲಿ ಎಲ್ಲರಿಗೂ ಗೊತ್ತಿರುತ್ತಲ್ಲ, ನಾನು ಅದಕ್ಕೆ ಏನೂ ತೋರಿಸ್ತಾ ಇಲ್ಲ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ಹೇಳಿರೋ ಕಂಟೆಂಟನ್ನೇ ಟ್ರೈ ಮಾಡ್ತೀನಿ. Okay, bye friends.